ಪ್ರಿಯ ವೀಕ್ಷಕರೇ, ಇದೊಂಥರ ಡಿಫರೆಂಟ್ ಸ್ಟೋರಿ. ಈ ಸ್ಟೋರಿಯನ್ನ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡಿ. ಹೌದು, ಇತ್ತೀಚಿನ ದಿನಗಳಲ್ಲಿ ಬರ್ತ್ಡೇ ಅನ್ನೋದು ಎಲ್ಲೆಲ್ಲೂ ಕಾಮನ್ ಆಗೋಗ್ಬಿಟ್ಟಿದೆ. ಬರ್ತ್ಡೇ ಬಂದಿದ್ದೇ ತಡ, ಕೇಕ್ ತಂದು ಕೇಕ್ ಕತ್ತರಿಸಿ ತಿಂದು ತಿನ್ನಿಸಿ ಖುಷಿ ಪಟ್ಟಿದ್ದೇ ಪಟ್ಟಿದ್ದು. ಕೇವಲ ಮನುಷ್ಯರಿಗೆ ಅಷ್ಟೇ ಅಲ್ಲ, ತಮ್ಮ ತಮ್ಮ ಮನೆಗಳಲ್ಲಿ ಪ್ರೀತಿಯಿಂದ ಸಾಕಿರುವ ಆಕಳು, ಎತ್ತು, ಶ್ವಾನಗಳಿಗೂ ಬರ್ತ್ಡೇ ಮಾಡಲಾಗುತ್ತಿದೆ. ಇದಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಹಾವೇರಿ ಜಿಲ್ಲೆ RANEBENNUR ತಾಲೂಕಿನ KAKOL ಗ್ರಾಮದ ಕುಟುಂಬವೊಂದು ಮನೆ ಮಗನಂತಿರುವ ಆಂಜನೇಯ ಅರ್ಥಾತ್ ಕೆಂಪು ಮುಖದ ಕೋತಿಗೆ ಬರ್ತ್ಡೇ ಮಾಡಿ ಸಂಭ್ರಮ ಆಚರಿಸಿದೆ. ಹೌದು, ಕಳೆದ ನಾಲ್ಕು ವರ್ಷಗಳ ಹಿಂದೆ ಈ ಆಂಜನೇಯ ಹಾವೇರಿ ಜಿಲ್ಲೆ RANEBENNUR ತಾಲೂಕಿನ KAKOL ಗ್ರಾಮದ ಪ್ರಭುಗೌಡ ಕಲ್ಲನ್ಗೌಡರ್ ಮನೆಯ ಮಹಡಿ ಮೇಲಿಂದ ಬಿದ್ದು ಗಾಯಗೊಂಡಿದ್ದ. ಎರಡು ದಿನಗಳ ಕಾಲ ಆತನಿಗೆ ಪ್ರಜ್ಞೆ ಇರಲಿಲ್ಲ. ಆದರೂ ಮನೆಯ ಮೇಲಿಂದ ಬಿದ್ದಿದ್ದ ಕೋತಿಯನ್ನು ಪ್ರಭುಗೌಡರು ಕಲ್ಲನ್ಗೌಡರ ಮನೆಯವರು ಮನೆಯೊಳಗೆ ತಂದು ಪ್ರಾಥಮಿಕ ಚಿಕಿತ್ಸೆ ನೀಡಿದ್ದರು. ಎರಡು ದಿನಗಳ ಕಾಲ ಮನೆಯಲ್ಲೇ ಇಟ್ಟುಕೊಂಡು ಆರೈಕೆ ಮಾಡಿದ್ದರು. ಎರಡು ದಿನಗಳ ನಂತರ ಈ ಮಂಗಣ್ಣನಿಗೆ ಪ್ರಜ್ಞೆ ಬಂದಿತ್ತು. ನಂತರ ಮನೆಯವರು ಮಂಗಣ್ಣನಿಗೆ ಹಾಲು ಕುಡಿಸಿ, ಬಿಸ್ಕೆಟ್ ತಿನ್ನಿಸಿ ಆರೈಕೆ ಮಾಡಿದರು. ಅಷ್ಟೊತ್ತಿಗಾಗಲೇ ಆಂಜನೇಯ ಪ್ರಭುಗೌಡರ ಮನೆಯ ಕುಟುಂಬದ ಸದಸ್ಯನಂತಾಗಿ ಬಿಟ್ಟಿದ್ದ. ಗಾಯದಿಂದ ಗುಣಮುಖ ಆದರೂ ಮನೆ ಬಿಟ್ಟು ಹೋಗದೆ ಮನೆಯಲ್ಲೇ ಉಳಿದುಕೊಂಡ. ತಂದೆ, ತಾಯಿ ಮತ್ತು ಓರ್ವ ಮಗನಿದ್ದ ಮೂವರು ಸದಸ್ಯರ ಕುಟುಂಬದಲ್ಲಿ ಮಂಗಣ್ಣ ಕುಟುಂಬದ ನಾಲ್ಕನೇ ಸದಸ್ಯನಾದ. ಪ್ರಭುಗೌಡರು ಮಂಗಣ್ಣನಿಗೆ ತಮ್ಮ ಎರಡನೇ ಮಗನ ಸ್ಥಾನ ನೀಡಿ ಕುಟುಂಬದ ಸದಸ್ಯನನ್ನಾಗಿ ಮಾಡಿಕೊಂಡರು. ಮಂಗಣ್ಣನಿಗೆ ಹನುಮಂತಗೌಡ ಎಂದು ಹೆಸರಿಟ್ಟರು. ಹನುಮಂತಗೌಡರು ತೇಟ್ ಪ್ರಭುಗೌಡರ ಕುಟುಂಬದ ಸದಸ್ಯರೇ ಆಗಿಬಿಟ್ಟರು. ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಆಂಜನೇಯ ಮನೆಗೆ ಆಗಮಿಸಿದ ದಿನ, ಮನೆಯ ಮೇಲಿಂದ ಬಿದ್ದು ಗಾಯಗೊಂಡು ಮನೆಯೊಳಗೆ ಪ್ರವೇಶಿಸಿದ ದಿನ. ಹೀಗಾಗಿ ಪ್ರಭುಗೌಡರ ಕುಟುಂಬದವರು ಏಪ್ರಿಲ್ ಇಪ್ಪತ್ತೊಂಬತ್ತನ್ನು ಹನುಮಂತಗೌಡನ ಅರ್ಥಾತ್ ಆಂಜನೇಯನ ಬರ್ತ್ಡೇ ದಿನವನ್ನಾಗಿ ಆಚರಣೆ ಮಾಡುತ್ತಾರೆ. ಏಪ್ರಿಲ್ ಇಪ್ಪತ್ತೊಂಬತ್ತು ಬರುತ್ತಿದ್ದಂತೆ ಮನೆಯಲ್ಲಿ ಎಲ್ಲಿಲ್ಲದ ಸಂಭ್ರಮ ಮನೆ ಮಾಡುತ್ತದೆ. ತಮ್ಮ ಮನೆಯ ಮಗನಿಗೆ ಪ್ರತಿ ವರ್ಷ ಬರ್ತ್ಡೇ ಮಾಡುವಂತೆಯೇ ಈ ಆಂಜನೇಯನಿಗೂ ಬರ್ತ್ಡೇ ಮಾಡುತ್ತಾರೆ. ಈ ವರ್ಷ ಎರಡು ಕೆಜಿ ತೂಕದ ಕೇಕ್ ಮಾಡಿಸಿ ಮನೆಯಲ್ಲಿ ಬಲೂನ್ಗಳಿಂದ ಅಲಂಕಾರ ಮಾಡಿ ಮಂಗಣ್ಣನಿಗೆ ಜೀನ್ಸ್ ಹಾಫ್ ಪ್ಯಾಂಟ್, ಅಂಗಿ ಸೇರಿದಂತೆ ಹೊಸ ಬಟ್ಟೆಗಳನ್ನು ತಂದು ತೊಡಿಸಿ ಬರ್ತ್ಡೇ ಆಚರಿಸಿದರು. ಮನೆಯಲ್ಲಿ ಬಲೂನ್ಗಳಿಂದ ತಯಾರಿಸಿದ್ದ ಕಮಾನಿನ ಕೆಳಗೆ ಹನುಮಂತಗೌಡರ ಕುಟುಂಬದ ಸದಸ್ಯರು, ಗ್ರಾಮಸ್ಥರು ಹಾಗೂ ಪ್ರಭುಗೌಡರ ಬಂಧು ಬಳಗದವರು ಸೇರಿದಂತೆ ಹಲವರು ಸೇರಿಕೊಂಡು ಬರ್ತ್ಡೇ ಮಾಡಿದರು. ಕೇಕ್ ಕತ್ತರಿಸಿ ಹೊಸ ಬಟ್ಟೆ ತೊಟ್ಟು ಕಂಗೊಳಿಸುತ್ತಿದ್ದ ಮಂಗಣ್ಣನಿಗೆ ತಿನ್ನಿಸಿ ಹ್ಯಾಪಿ ಬರ್ತ್ಡೇ ಹೇಳಿ ಸಂಭ್ರಮ ಆಚರಿಸಿದರು. ನಂತರ ಬರ್ತ್ಡೇಗೆ ಆಗಮಿಸಿದ್ದವರಿಗೆ ಕೇಕ್, ಮಂಡಕ್ಕಿ ಕೊಟ್ಟರು. ಅನ್ನ, ಸಾಂಬಾರು, ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಇನ್ನು ಈ ಆಂಜನೇಯ ಪ್ರಭುಗೌಡರ ಮನೆಗೆ ಆಗಮಿಸಿದ ನಂತರ ಮನೆಯವರಿಗೆ ಲಕ್ ಶುರುವಾಗಿದೆ. ಮನೆಯಲ್ಲಿನ ಕೃಷಿ ಚಟುವಟಿಕೆಗಳು ಸೇರಿದಂತೆ ಎಲ್ಲ ಕೆಲಸ ಕಾರ್ಯಗಳು ಯಾವುದೇ ಅಡೆತಡೆ ಇಲ್ಲದೆ ಸರಾಗವಾಗಿ ನಡೆದಿವೆ. ಹನುಮಂತಗೌಡ ಹೆಸರಿನ ಈ ಮಂಗಣ್ಣ ಗ್ರಾಮದ ಜನರ ಜೊತೆಗೂ ಬೆರೆತುಕೊಂಡಿದ್ದಾನೆ. ಆರಂಭದಲ್ಲಿ ಈ ಮಂಗಣ್ಣನನ್ನು ಕಂಡು ಭಯಪಡುತ್ತಿದ್ದ ಗ್ರಾಮದ ಜನರು ಈಗ ಈ ಹನುಮಂತಗೌಡರಿಗೆ ಎಲ್ಲಿಲ್ಲದ ಪ್ರೀತಿ ತೋರಿಸುತ್ತಾರೆ. ಮಂಗಣ್ಣ ಸಹ ಗ್ರಾಮದ ಯಾರಿಗೂ ಏನನ್ನೂ ಮಾಡದೆ ಎಲ್ಲರ ಜೊತೆಗೆ ಪ್ರೀತಿಯಿಂದ ಇದೆ. ಯಾರಾದರೂ ಕೀಟಲೆ ಮಾಡಿದರೆ ನೋಡಿ ನಕ್ಕರೆ ಮಾತ್ರ ಈ ಹನುಮಂತಗೌಡರು ಗುರ್ ಗುರ್ ಎನ್ನುತ್ತಾ ದಿಟ್ಟಿಸಿ ನೋಡಿ ಹೆದರಿಸುತ್ತಾರೆ. ಅಷ್ಟು ಬಿಟ್ಟರೆ ಈವರೆಗೆ ಯಾರಿಗೂ ಏನೂ ಮಾಡಿಲ್ಲ. ಪ್ರಭುಗೌಡರ ಜೊತೆಗೆ ಅವರ ಕೃಷಿ ಜಮೀನಿಗೆ ತೆರಳುವ ಈ ಮಂಗಣ್ಣ ಜಮೀನಿಗೆ ಕಾವಲುಗಾರನಂತಿದ್ದು ಜಮೀನು ಕಾಯುವ ಕೆಲಸ ಮಾಡುತ್ತಾನೆ. ಮನೆಯವರು ಜಮೀನು, ಮದುವೆ, ಅದು ಇದು ಅಂತ ಬೇರೆ ಬೇರೆ ಊರುಗಳಿಗೆ ಹೋದರೂ ಹನುಮಂತಣ್ಣ ಅವರ ಜೊತೆಗೆ ಹಾಜರಿರುತ್ತಾನೆ. ಕಳೆದ ನಾಲ್ಕು ವರ್ಷಗಳಿಂದ ಈ ಆಂಜನೇಯ ತೇಟ್ ಅವರ ಕುಟುಂಬದ ಸದಸ್ಯನಂತೆಯೇ ಇದ್ದು ಮನೆಯಲ್ಲೇ ವಾಸವಾಗಿದ್ದಾನೆ. ಪ್ರಭುಗೌಡರು ತಮ್ಮ ಮನೆ ಮಗನಿಗೆ ನೀಡುವಂತೆಯೇ ಹೊಸ ಹೊಸ ಬಟ್ಟೆ, ಹಾಸಿಗೆ, ಹೊದಿಕೆಗಳನ್ನು ನೀಡಿ ತಮ್ಮ ಮಗನಂತೆಯೇ ಸಾಕಿ ಸಲಹುತ್ತಿದ್ದಾರೆ. ಹನುಮಂತಗೌಡರು ಸಹ ಮನೆಯವರ, ಊರವರ ಪ್ರೀತಿ ಗಳಿಸಿಕೊಂಡು ಮನೆಯಲ್ಲಿ, ಊರಲ್ಲಿ ಎಲ್ಲರ ಜೊತೆಗೆ ನಲಿದಾಡುತ್ತಾ ಹಾಯಾಗಿದ್ದಾರೆ.
ನಮ್ದು ಹನುಮಂತ ಐತಣ್ಣ ಕಾಕೋಳದ ಗ್ರಾಮದಲ್ಲಿ. ಅವಂದು ಇವತ್ತು ನಾಲ್ಕನೇ ವರ್ಷದ ಹುಟ್ಟದ ಹಬ್ಬ ಮಾಡಾವಂತವಣ. ನಾಲ್ಕನೇ ವರ್ಷದ ಹುಟ್ಟದ ಹಬ್ಬ ಮಾಡಾವಂತವಣ. ಇವತ್ತು ಹುಡ್ರನ್ನ ಕರೆದು ಎಲ್ಲಾರು ಬರ್ತಡೇ ಮಾಡ್ಬೇಕಂತ ಮಾಡಿದ್ವಣ. ಇವತ್ತು ಎಲ್ಲಾರು ಹುಡ್ರು ಕರೆದು ಬರ್ತಡೇ ಮಾಡಿದ್ವಣ. ಬಲೂನ್ ಗಿಲೂನ್ ಕಟ್ಟಿ ಒಂದು ಎರಡು ಕೆ ಜಿ ಕೇಕ್ ತರಿಸ್ರಿ, ಹುಡ್ರನ್ನೆಲ್ಲ ಕರೆಸಿ ಮಂಡಕ್ಕಿ ಎಲ್ಲ ಕರೆಸಿ ಮಾಡಿದ್ವಿ. ಇದು ಒಂದು ಮೂರು ನಾಲ್ಕು ವರ್ಷದಿಂದ ಸಿಕ್ಕತ್ರಿ ಸರ, ಮ್ಯಾಳ್ಗೆ ಮೇಲೆ ಬಿದ್ದತ್ರಿ ಸರ. ಹಿಡಿದು ನಾವು ಸಾಕಿದ್ದೀವಿ ರೀ. ಇವತ್ತು ಹುಟ್ಟದ ಹಬ್ಬ ಐತ್ರಿ, ಒಂದು ವರ್ಷಕ್ಕೊಮ್ಮೆ ಬರ್ತಡೇ ಮಾಡಿದ್ವಿ ರೀ. ಇವತ್ತು ಸಿಕ್ ಸಿಕ್ಕ ದಿನ ಮಾಡಿದ್ವಿ ರೀ ನಾವು. ಅನ್ನ ಸಾಂಬಾರು, ಹಣ್ಣು, ಜ್ಯೂಸ್ ಪಾಸ್, ಹಣ್ಣು ತರಕಾರಿ ಎಲ್ಲ ತಿಂತಾನೆ ರೀ. ಎಲ್ಲ ಊಟ ಮಾಡ್ತಾನೆ, ಅನ್ನ ಸಾಂಬಾರು ಉಣ್ತಾನೆ ರೀ, ಹಾಲು ಕುಡಿತಾನೆ ರೀ. ಹನುಮಂತ ಗೌಡ ಅಂತ ಕರೀತಾರೆ ರೀ. ಹ್ಞೂ ರೀ. ಮನ್ಯಾಗ ಎಲ್ಲ ಕರೆಕ್ಟ್ ಚಲೋ ಇರ್ತಾನೆ ರೀ. ಆದ್ರೆ ಅವ್ನಿಗೆ ನಗ್ಬಾರ್ದು ರೀ, ಕರೆಕ್ಟ್ ಇರ್ತಾನೆ ರೀ. ಅವ್ನ ಪಾಡಿಗೆ ಅವ್ನು ಇದ್ದಂದ್ರೆ ಯಾರು ಕೂಟ ಏನು ಮಾಡೋದಿಲ್ಲ ರೀ. ಆರಾಮ್ ಆಟ ಆಡ್ಕೊಂತ ಆಟ ಆಡ್ಕೊಂತ ಇರ್ತಾನೆ ರೀ ಸರ್.
ಎಲ್ಲ ಕರೆಕ್ಟ್ ಐತ್ರಿ. ನಮಗೆ ಈಗ ಬಂದ ಮೇಲೆ ಇನ್ನೂ ಸ್ವಲ್ಪ ಖುಷಿ ಆಗೈತ್ರಿ ಸರ. ಸ ಸಂತೋಷ ಆಗೈತಿ. ನಮ್ಮದು ಒಂದು ಇದೈತೆ ಅನ್ನಂಗೆ, ನಮ್ಮದು ಒಂದು ಮಗ ತಮ್ಮ ಅಂದಂಗೆ ಸಾಕಿದ್ದೀವಿ ರೀ. ಈಗ ಚಲೋ ಆಗೈತ್ರಿ ಸರ್.
ಜಿಲ್ಲಾ RANEBENNUR ತಾಲೂಕು KAKOL ಗ್ರಾಮದಲ್ಲಿ ಪ್ರಭುಗೌಡ ಕಲ್ಲಂಗೌಡ್ರ ಇವರ ಮನೆಯಲ್ಲಿ ಈ ಮ್ಯಾಳ್ಗಿ ಮೇಲೆ ಇವರ ಮಂಗ ಸಿಕ್ಕತಿ ರೀ. ಅದನ್ನ ಮನೆಯ ಮಗನಂತೆ ಅದನ್ನ ತಗೊಂಡು ಸಾಕಿ ಅವ್ರ ಜೊತೆಗೇನ ಅದನ್ನ ಬೆಳೆಸಿದಾರ್ರಿ. ಅವ್ರು ಹೇಳ್ತಕ್ಕಂಥ ಮಾತು ಕೇಳ್ತೈತ್ರಿ. ಮತ್ತು ಇಲ್ಲಿ ಗ್ರಾಮದ ಯಾರಾದ್ರೂ ಅದನ್ನ ಮಾತಾಡ್ಸಕ್ಕೂ ಬರ್ತಾರೆ ಸರ. ಬಂದಾಗ ಅವ್ರು ಏನಾರ ನಗದು ಹೆಚ್ಚಿಗೆ ದಾಂಧಲಿ ಮಾಡಿದೆ ಅಂದ್ರೆ ಅದು ಅವ್ರನ್ನ ಕೋಪಿಸ್ಕೊಂಡು ಅವ್ರನ್ನ ಕಚ್ಚುತ್ತದೆ. ಆ ಮತ್ತಂದ್ರ ಬಸವನಗೌಡವ್ರ ಕುಟುಂಬದಲ್ಲಿ ಆಗಿರ್ಬೋದು, ಬಸವ ಕ ಪ್ರಭುಗೌಡ ಅವ್ರ ಕುಟುಂಬದವರು ಅದನ್ನ ಮನೆಯ ಮಗನಂಗ ಅದನ್ನ ಸಾಕಿ ಸಲಹಿದ್ದಾರೆ ಸರ. ಇದು ಎಲ್ಲ ಗ್ರಾಮದ ಗುರು ಹಿರಿಯರಿಗೆ ಹೆಮ್ಮೆಯ ವಿಚಾರ ಅನಿಸುತ್ತೆ ಸರ್. ಇವತ್ತು ಬರ್ತಡೇ ಆಚರಿಸಿದ್ವು ಸರ್. ಅದ್ರ ಸತತ ನಾಲ್ಕನೇ ವರ್ಷದ ಬರ್ತಡೇ ಸರ. ನಾಲ್ಕು ವರ್ಷನ ಅದಕ್ಕೆ ಕೇಕ್ ತಂದು, ಅದಕ್ಕೆ ಬಟ್ಟಿ ತಂದು, ಮತ್ತಂದ್ರ ಫ್ರೆಂಡ್ ಸರ್ಕಲ್ನ ಕರೆದು ಅದಕ್ಕೆ ಬರ್ತಡೇ ಅನ್ನ ಮ ಸಣ್ಣ ಮಕ್ಕಳಿಗೆ ಹೆಂಗೆ ಮಾಡ್ತಾರಲ್ಲ ಸರ್ ಮನೆಯಲ್ಲಿ, ಆ ರೀತಿ ಅದನ್ನ ಬರ್ತಡೇಯನ್ನ ನಡೆಸ್ಕೊಂತ ಬಂದಾರ ಸರ್. ನಾಲ್ಕನೇ ವರ್ಷದ ಬರ್ತಡೇ ಸರ್ ಇದು.
ಮೆಳಗೆ ಮೆಳಗಿದ ಬಿತ್ರಿ. ಬಿದ್ದ ತಕ್ಷಣ ನಮ್ಮ ಹುಡುಗ ಏ ಹಂಗೆ ಬಿದ್ದೈತ್ರಿ ಮಂಗ್ ಬಿದ್ದೈತಿ ಅಂದ. ಏ ಮುಟ್ಟಕ್ಕೆ ಬೋಡಪ್ಪ, ಅದ್ರ ತಂದೆ ತಾಯಿ ಯಾವ ಮುಟ್ಟೋಂಗಿಲ್ಲ ಅಂದ್ವಿ. ಇಲ್ಲ ಬಿಸಿಲು ಐತಿ ಅಂತ. ಅದ್ರ ತಕ್ಷಣ ನಾವು ಮತ್ತೆ ನೀರು ಹಾಕತಿ ಒದ್ದಾಡಕತ್ತು ಅದನ್ನ ತೊಗೊಂಬಂದು ಒಂದು ಮೂಲೆಯಲ್ಲಿ ಇಟ್ವಿ. ಆಮೇಲೆ ಎರಡು ದಿನಕ್ಕೆ ಕಣ್ಣು ತೆಗಿತ್ರಿ ಅದು. ಎರಡು ದಿನ ಕಣ್ಣು ತೆಗೆದ ತಕ್ಷಣ ಅದಕ್ಕೆ ಹಾಲು ತೊಗೊಂಬಂದು ಚೂಜಿಲೆ ಬಿಟ್ವಿ. ನಿಪ್ಪಲ್ ತಗೊಂಬಂದು ನಿಪ್ಪಲ್ ಸ ದೊಡ್ಡದಾತು, ಬಾಯಿ ನೋಡಿ ಸಣ್ಣದಾತು. ಬಾಯಿ ತೆಗೆದು ಆ ಸೂಜಿಯಿಂದ ಹಾಲು ಬಿಟ್ಟಿವಿ. ಹಾಲು ಬಿಟ್ಟಿಂದಾಗ ಆಮೇಲೆ ಕಣ್ಣು ತೆಗೆದು ಅತ್ಲ ಇತ್ಲಾಗ ನೋಡಾಡಕತ್ತು. ಆಮೇಲೆ ಅದನ್ನು ಜೋಪಾನ ಮಾಡ್ಕ್ಯಂತ ಬಂದ್ವಿ ರೀ. ಜೀವಾಲಿ ಕಟ್ಟಿದ್ವಿ, ಆರಾಮ್ ಅದ್ರ ಒಳಗೆ ಮುಕ್ಕೊನೋದು ಅದನ್ನ ಮಾಡೋದು ಮಾಡಕತ್ರಿ. ಈಗಾಗಲೇ ನಾಲ್ಕನೇ ವರ್ಷ ಇದು. ಇವತ್ತು ಹುಟ್ಟಹಬ್ಬ ಮಾಡೇವ್ರಿ. ಒಂದು ಬ ಬಲೂನ್ ಕಟ್ಟೇವಿ, ಕೇಕ್ ತೊಗೊಂಬಂದೇವಿ, ಮಂಡಕ್ಕಿ ಅವನು ಚಾ ಹುಡ್ರಿಗೆ ಡೆಕೋರೇಷನ್ ಮಾಡಿಸೇವಿ. ಹಿಂಗಾಗಿ ನಮ್ಮ ಊರಿಂದ ಎಲ್ಲ ಹುಡುಗರು ಹೆಮ್ಮೆ ಪಡ್ತಾವ್ರಿ. ಯಾರು ಏನು ಅಂದಲ್ರಿ ಇಲ್ಲಿ ಮಟನ ಸಣ್ಣ ಹುಡುಗರಂಗೆ ಜೋಪಾನ ಮಾಡೇವಿ ನಾವು ಇಲ್ಲಿ ಮಟನ. ಯಾರ ಏನು ಸಮಸ್ಯೆ ಏನು ಮಾಡಿಲ್ರಿ. ಆಮೇಲೆ ನಮ್ಮ ಹೊಲ್ದಾಗ ಅಡ್ಡಾಡಿದ್ವಿ, ನಮ್ಮ ಸಲ ಪೀಕ್ನು ಬೆಳ್ದತ್ರಿ. ಪೀಕ್ ಬೆಳೆದ ತಕ್ಷಣ ನಾವು ಈ ಸಲ ವರ್ಷ ಹೆಂಗೆ ಮಾಡ್ತಿದ್ವಿ ಹಂಗೆ ಮಾಡಿದ್ವಿ. ಈ ಸಲ ಹೋದ ವರ್ಷ ಗೊಬ್ಬರನ ಕಡಿದಿದ್ದಿಲ್ಲ ನಾವು. ಗೊಬ್ಬರ ಕಡ್ದಾಗ ಯಾವ ರೀತಿ ಬೆಳಿತದ್ದು ಪೀಕ್ ಅದೇ ರೀತಿನೇ ಬೆಳ್ದೈತಿ. ಈ ವರ್ಷಕ್ಕಿಂತನ ಈ ವರ್ಷ ಲಾಭ ಆಗೈತಿ. ಒಂದು ವರ್ಷ ಹೆಂಗೆ ಬೆಳಿತೈತೆ ಹಂಗೆ ಬೆಳಿತೈತಿ ರೀ. ಒಂದು ವರ್ಷ ಲಾಭ ಆಗೈತಿ ಈ ಸಲ. ಅದನ್ನ ಬೈಕ್ ತೊಗೊಂಬಂದ್ವಿ. ನಮ್ಮ ನಮ್ಮ ಹನುಮಂತ ಅವನು ಹುಟ್ಟಿದ ಇದ್ರದಿಂದ ಒಂದು ಬೈಕ್ ತಂದ ಅವನ ಹೆಸರಲ್ಲಿ.
ಇದ್ದಾಗ.
ಏನ್ ತಪ್ಪು ಹಚ್ಚಿದ್ರಿ ನೀವು?
ಪಿಪಿ ಹೊಡಿಬಾಡ್ರಿ.
ಏ ಮನುಷ್ಯನ ಕೈ ತೆಗಿ.
ಕೇಕ್ ಕೇಕ್ ಇದೆ ಇಲ್ಲಿ ನೋಡಿ. ಕೇಕ್ ಕಟ್ ಮಾಡಿ
ಹಂಗೇನ್ ಮಾಡೋದು ಸಿಟ್ಟು ಬಂದದ
ಇಲ್ಲಿ ನೋಡಿ, ತಿನ್ನು. ಹಂಗ ಕಟ್ ಮಾಡೋ ಸ್ವಲ್ಪ ಸಾಕು ಸದ್ಯಕ್ಕೆ. ನೀನ ಕಟ್ ಮಾಡಂಗ ಎದ್ರಾಗ ಕುಂತ ನಾವು.
ಏನೇ ಜನ ಕೊಡ್ಬಿಡತ್ತ ಅದಕ್ಕ.
ಹ್ಮ್ ಮಾಂತೇಶ್ ಒಬ್ಬನ ಕರೆಕ್ಟ್. ಅದ್ರ ದ್ರಾಕ್ಷಿನ ಎಲ್ಲಿ ತಿನ್ಸಾಕ?
ಜೀಗಿ.
ಮಂಜು
ಡೆಕೋರೇಷನ್ ಮಾಡ್ಕೊಟ್ಟಿದ್ವಿ.
ಮಂಜುಳ ಸೌಂಡ್ಸ್ ಬ್ಯಾಡಿಗೆ.
ತಿನ್ನ.
ತಿನ್ನ. ತಿನ್ನ ಬಸ್ಸಿ ಹಿಡ್ಕ, ಕೈ ಹಿಡ್ಕ.
ಫೋಟೋ ಅಪ್ಪಿ ಪಿ ಪಿ ಫೋಟೋ.
ಲೇ ಮಂತ್ಯ, ನೀವು
ನಿನ್ನ ಬಾಯಿ ನಾಗ್ಯಾನ್ ಬಾಯಿ.
ತಿನ್ನ ಬಂಗಾರಿ.
ಪಿ ಪಿ ಹೊಡಿಬಾಡಿ.
ಏನೇ
ಹಿಂಗಿತ್ತ ಹಿಂಗಾತಂತ ಹೇಳ.
ಸುಮ್ಕರ ಇರಲಿ ಬಾಯಾಗ ಅದನ್ನ.